ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಮುಖ ಕವಿಗಳಾದಂಥ ರತ್ನಾಕರ ವರ್ಣಿ ಅವರ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳಿದುಕೊಳ್ಳಿ. ಕನ್ನಡ ಕವಿ ಲೇಖಕರ ಮಾಹಿತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಈಗ ಪರಿಚಯವನ್ನು ನೋಡೋಣ. ಕನ್ನಡದ ಪ್ರಖ್ಯಾತ ಕವಿ ರತ್ನಾಕರ ವರ್ಣಿ. ಇವರ ಹುಟ್ಟಿದ ಕಾಲ 1560ರಲ್ಲಿ ಇವರ ಜನನ ಆಗ್ತದೆ. ಇವರ ಹುಟ್ಟಿದ ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದಿರೆಯಲ್ಲಿ ಇವರ ಜನನ ಆಗ್ತದೆ. ಇವರ ಕೃತಿಗಳನ್ನು ನಾವು ನೋಡೋದಾದ್ರೆ ಈ ಭರತೇಶ ವೈಭವ ಇದು ಸಾಂಗತ್ಯ ಛಂದಸ್ಸಿನಲ್ಲಿದೆ. ಅಂದರೆ ದೇಶಿ ಸಾಹಿತ್ಯದಲ್ಲಿ ಬಹಳಷ್ಟು ಮುಖ್ಯವಾದಂಥ ಒಂದು ಛಂದಸ್ಸು ಅಂದರೆ ಸಾಂಗತ್ಯ ಅಂತ. ದೇಸಿ ಸಾಹಿತ್ಯದ ಛಂದಸ್ಸಾದಂಥ ಸಾಂಗತ್ಯದಲ್ಲಿ ಈ ಭರತೇಶ ವೈಭವ ಅನ್ನುವಂಥ ಒಂದು ಕಾವ್ಯವನ್ನ ನಮ್ಮ ರತ್ನಾಕರ ವರ್ಣಿ ಬರೆದಿದ್ದಾರೆ. ಇನ್ನು ಅಪರಾಜಿತೇಶ್ವರ ಶತಕ, ತ್ರಿಲೋಕ ಶತಕ, ರತ್ನಾಕರಾಧೀಶ್ವರ ಶತಕ, ಈ ಮೂರು ಏನು ಕೃತಿಗಳಿದಾವೆ, ಅಪರಾಜಿತೇಶ್ವರ ಶತಕ, ತ್ರಿಲೋಕ ಶತಕ ಮತ್ತು ರತ್ನಾಕರಾಧೀಶ್ವರ ಶತಕಗಳಿದಾವಲ್ವ, ಇವು ಜೈನ ಧಾರ್ಮಿಕ ಕಾವ್ಯಗಳಾಗಿವೆ. ಅಂದರೆ ಜೈನ ಧರ್ಮಕ್ಕೆ ಸಂಬಂಧಪಟ್ಟಂಥ ಕಾವ್ಯಗಳು ಈ ಮೂರು ಕಾವ್ಯಗಳಾಗಿವೆ. ಇನ್ನು 2000 ಸಾಂಪ್ರದಾಯಿಕ ಹಾಡುಗಳನ್ನು ಬರೆದಿದ್ದಾರೆ. ಇವು ಆಧ್ಯಾತ್ಮಿಕ ಹಾಡುಗಳು ಅಂತಲೂ ಕೂಡ ಕರೀತಾರೆ. ಅಂದರೆ 2000 ಸಾಂಪ್ರದಾಯಿಕ ಹಾಡುಗಳನ್ನು ಬರೆದಿದ್ದಾರೆ. ಆ ಹಾಡುಗಳನ್ನು ಆಧ್ಯಾತ್ಮಿಕ ಹಾಡುಗಳು ಅಂತೇಳಿ ಕರೀತಾರೆ. ಇವರಿಗೆ ಒಂದು ಬಿರುದಿತ್ತು ರತ್ನಾಕರ ವರ್ಣಿಗೆ. ಯಾವ ಬಿರುದು ಅಂದರೆ ಶೃಂಗಾರ ಕವಿ ಅನ್ನುವಂಥ ಬಿರುದು ಇವರಿಗೆ ಇತ್ತು. ಇದಿಷ್ಟು ನಮ್ಮ ರತ್ನಾಕರ ವರ್ಣಿಯವರ ಪರಿಚಯ. ಮತ್ತೊಮ್ಮೆ ರತ್ನಾಕರ ವರ್ಣಿಯವರ ಪರಿಚಯವನ್ನು ನೋಡೋಣ. ಕವಿ ರತ್ನಾಕರ ವರ್ಣಿ, ಕಾಲ 1560ರಲ್ಲಿ ಇವರ ಜನನ ಆಗ್ತದೆ. ಹುಟ್ಟಿದ ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದರೆ. ಕೃತಿಗಳು ಭರತೇಶ ವೈಭವ, ಇದು ಸಾಂಗತ್ಯ ಛಂದಸ್ಸಿನಲ್ಲಿದೆ. ಇನ್ನು ಅಪರಾಜಿತೇಶ್ವರ ಶತಕ, ತ್ರಿಲೋಕ ಶತಕ, ರತ್ನಾಕರಾಧೀಶ್ವರ ಶತಕ ಇವುಗಳು ಜೈನ ಧಾರ್ಮಿಕ ಕಾವ್ಯಗಳಾಗಿವೆ. ಇವರು 2000 ಸಾಂಪ್ರದಾಯಿಕ ಹಾಡುಗಳನ್ನು ಬರೆದಿದ್ದಾರೆ. ಇವನ್ನ ಆಧ್ಯಾತ್ಮಿಕ ಹಾಡುಗಳು ಅಂತೇಳಿ ಕರೀತಾರೆ. ಇವರ ಒಂದು ಕಾವ್ಯ ರಚನೆಯನ್ನ ಕಂಡು ಅಂದು ಅವರಿಗೆ ಒಂದು ಅಭಿದಾನ ಅಥವಾ ಬಿರುದು ಇತ್ತು. ಏನಂತ? ಶೃಂಗಾರ ಕವಿ ಅಂತೇಳಿ ಕರೀತಾರೆ. ಅಂದರೆ ರತ್ನಾಕರ ವರ್ಣಿಗೆ ಇದ್ದ ಬಿರುದು ಯಾವುದು ಅಂತ ಕೇಳ್ಬೋದು, ಅದು ಶೃಂಗಾರ ಕವಿ ಅನ್ನುವಂಥ ಬಿರುದನ್ನು ನಮ್ಮ ರತ್ನಾಕರ ವರ್ಣಿ ಹೊಂದಿದ್ರು. ಇದಿಷ್ಟು ನಮ್ಮ ಕನ್ನಡದ ಪ್ರಮುಖ ಕವಿಗಳಾದಂಥ ರತ್ನಾಕರ ವರ್ಣಿಯವರ ಪರಿಚಯ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಲೇಖಕರ ಪರಿಚಯದೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು.